ಬತ್ತು
ಇದೇನು
ನಾವ್ ಏನು ಇಷ್ಟೊಂದು ಜನ ಅಂದ್ಬಿಟ್ಟು ಗೂಗಲಲ್ಲಿ ನೋಡ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಂದರೆ ಹುಣ್ಣಿಮೆ ಇವತ್ತು. ಈ ರೇಂಜಲ್ಲಿ ಬರ್ತಾವ್ರೆ ಅಂದರೆ ಕೊಟ್ಟವ್ರೆ ಅನ್ಸುತ್ತೆ. ಚಕ್ಕೆ ಲವಂಗ ಇರೋದೇ ಒಂದ್ ಕಡೆ, ಇವನು ಅಲ್ಲಾಡಿಸ್ತಾ ಇರೋದೇ ಇನ್ನೊಂದ್ ಕಡೆ.
ರಾಹುಲ, ನಾನು ರಾಹುಲ.
ಇನ್ನೇನು ರುಬ್ಬೇಕು ಅಷ್ಟ್ರಲ್ಲಿ ಕರೆಂಟ್ ಹೊಟ್ಟೋಯ್ತು. ಕರೆಂಟ್ ಹೋಗಿದ್ದೆ ಹೋಗಿದ್ದು ಸಮನಿ ಹೊಟ್ಟೆ ಅಂತಾನೆ. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ಏನು ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಟಿಫಿನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಟಿಫಿನ್ ಮಾಡೋದಕ್ಕೆ ಇವತ್ತು ತಾಜಾ ತಿಂಡಿಗೆ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ನಮಗೆ ತಾಜಾ ತಿಂಡಿನೇ ಒಂಥರ ಫೇವ್ರೇಟ್ ಸ್ಪಾಟ್ ಇದ್ದಂಗಿತ್ತು. ಟಿಫಿನ್ ಅಂದರೆ ಅಲ್ಲಿಗೆ ಹೋಗ್ಬಿಡ್ತಿದ್ವಿ, ತಿನ್ಕೊಂಬರ್ತಿದ್ವಿ. ಇವಾಗ ಸ್ವಲ್ಪ ದೂರದಲ್ಲಿ ನಾವಿರೋ ಜಾಗದಿಂದ ಈ ಕಡೆ ಕತ್ರಿಗುಪ್ಪೆ ತಾಜಾ ತಿಂಡಿನೂ ದೂರನೇ, ಜಯನಗರ ತಾಜಾ ತಿಂಡಿನೂ ಇನ್ನೂ ದೂರನೇ. ಹಾಗಾಗಿ ಹತ್ರ ಇಲ್ವಲ್ಲ, ಯಾರಷ್ಟು ದೂರ ಹೋಯ್ತಾರೆ ಅಂತ ಹೋಗಲ್ಲ. ಏನಾದ್ರು ಆ ಕಡೆ ಕೆಲಸ ಇದೆ ಹೋಯ್ತಾ ಇದೀವಿ ಅಂದಾಗ ಅಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅನ್ನೋ ಥರ ಮೈಂಡ್ ಸೆಟ್ ಆಗ್ಬಿಡುತ್ತೆ. ಓಕೆ, ಅಲ್ಲಿ ಹೋಗ್ತಾ ಇದೆಯಲ್ಲ ತಿನ್ಕೊಂಡು ಹೋಗ್ಬಿಡೋಣ ಅಂತ. ತಾಜಾ ತಿಂಡಿಲಿ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ, ಯಾವುದೆಲ್ಲ ನಿಮ್ಗೆ ಅಲ್ಲಿ ಇಷ್ಟ ಆಗುತ್ತೆ ಮಾಡಿದ್ದೀರಾ?
ನಾನು ಟೆಸ್ಟ್ ಮಾಡಿದ್ದೀನಿ
ನಿಮ್ಗೇನು ಇಷ್ಟ ಅಲ್ಲಿ
ಎಲ್ಲ, ಟೋಟಲ್ ಎಲ್ಲ.
ಟೋಟಲ್ ಅಂದರೆ? ನೀನು ಅಲ್ಲಿ ಇಡ್ಲಿನೇ ತಿಂದಿಲ್ಲ ಒಂದಿನನೂ. ಇಡ್ಲಿ ಮತ್ತೆ ಹೇಳ್ಬೇಕಂಗೆ ಇಡ್ಲಿ ಬುಟ್ಟಿ ಅಂತ.
ಇಡ್ಲಿ ಬುಟ್ಟಿ, ದೋಸೆ, ಸೋಸೆ ಬಾತು, ಕೇಸರಿ ಬಾತು, ವಡೆ.
ಹಾಂ, ಅಷ್ಟು ಅಷ್ಟು ಇಷ್ಟ ಅಂತ.
ಇಲ್ಲಿ
ಸೊ ನನಗೂ ಅಷ್ಟೇ ದೋಸೆ ಸಿಕ್ಕಾಪಟ್ಟೆ ಫೇವ್ರೇಟು, ಆಮೇಲೆ ಕೇಸರಿ ಬಾತ್ ಫೇವ್ರೇಟು. ನನಗೇನು ಖಾರ ಭಾತ್ ಅಷ್ಟು ಇಷ್ಟ ಆಗಲ್ಲ, ಸೊ ಕೇಸರಿ ಬಾತ್ ಇಷ್ಟ. ಇವಾಗ ಅಲ್ಲೇ ಟಿಫಿನ್ ಮುಗ್ಸ್ ಮುಗಿಸ್ಕೊಂಡು ಆಮೇಲೆ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ತುಂಬ ದಿನ ಆಗಿತ್ತು. ನಾವು ಈಗ ಒಂದು ಮೂರು ತಿಂಗಳಿಂದ ಸುಮ್ಮನೆ ಯಾವಾಗಲೋ ಒಂದ್ಸತಿ ಹೋದ್ವಿ, ಅಂದರೆ ಅಲ್ಲಿ ಹೋಗ್ತಾ ಇದ್ವಿ ಅಂದ್ಬಿಟ್ಟು ದೇವಸ್ಥಾನ, ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ನಮ್ಗೆ ಅಲ್ಲಿ ನೀರು ಹಾಕ್ತಾರೆ ಅಂತೆಲ್ಲ ಗೊತ್ತಿರ್ಲಿಲ್ಲ. ನಾವು ಹೋಗೋ ಟೈಮ್ ಕರೆಕ್ಟಾಗಿ ನೀರು ಹಾಕ್ತಾಯಿದ್ರು. ಹಂಗಾಗಿ ಅವಾಗಿಂದ ನಮ್ಗೇನೋ ಒಂಥರ ಚೆನ್ನಾಗಿದೆ ಅನ್ಸುತ್ತೆ, ಒಂಥರ ವೈಬ್ ಅಲ್ಗೋದ್ರೆ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಹೋಗೇ ಇರಲಿಲ್ಲ, ಸುಮಾರು ದಿವಸ ಆಗಿತ್ತು. ಇವತ್ತು ರಜೆ ಇತ್ತು ಅಂದ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕು, ಅಲ್ಲಿಗೆ ಹೋಗೋಣ ಅಂತಾನೆ ಹೋಗ್ತಾ ಇದೀವಿ. ಹಾಗೆ ಟಿಫಿನ್ ಮುಗಿಸ್ಕೊಂಡು ಅಲ್ಲಿಗೆ ಹೋಗಿದ್ದು ಬರ್ತೀವಿ, ಹೋಗಿ ಬರಬೇಕು. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಇದೆ like, comment, share and subscribe. ಅವನು ಏನಾದ್ರು ಹೇಳ್ತೀನಿ. ಆ್ಯಂಡ್ ನಾನು ನನ್ನ ಮಗ ಇವತ್ತು ಮ್ಯಾಚಿಂಗ್ ಮ್ಯಾಚಿಂಗ್ ವಿಡಿಯೋದಲ್ಲಂತೂ ಒಂದೇ ಥರ ಕಾಣಿಸ್ತದೆ.
ಇಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಇಲ್ಲ.
ಮತ್ತೆ ಹಂಗೆ ನೋಡಿ,
ಪಪ್ಪ ಮತ್ತೆ ನಾನು ಮ್ಯಾಚಿಂಗ್.
ಅದೇನೋ ಅಂತಾರಲ್ಲ, ಅದಂಗ ಪ್ರೀತಿಗೆ ಕಣ್ಣು ಕಾಣಲ್ಲ ಅಂತ. ಇವನ್ ಪ್ರೀತಿಗೆ ಕಣ್ಣಿರ್ಲಿ ಏನು ಕಾಣಿಸ್ತಾ ಇಲ್ಲ. ಗ್ರೀನು ರೆಡ್ಡು ಹಾಕೊಂಡವ್ರೆ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತಾನೆ. ಸೇಮ್ ಕಲರ್ ಹಾಕೊಂಡಿದ್ದೀನಿ, ಇಲ್ಲ ಇಲ್ಲ ಅಂತಾನೆ. ಯಪ್ಪ, ಇಂಥ ಅಂಧಕಾರರಿಗೆ ನಾವು ಏನ್ ಹೇಳೋಣ. ಅಲ್ಲಿ ಮುರ್ಕ ಅಲ್ಲಿ ಮುರ್ಕೊಂಡ್ಬಿಟ್ಟವನೆ. ಮುಂದೆ ಎರಡಲ್ಲಿ ಮಾತ್ರ ವೀಡಿಯೋದಲ್ಲಿ ಕಾಣಿಸ್ತದೆ. ಇವಾಗ ಸಮಯ ಸ್ಕೂಲ್ ಇರ್ತದೆ, ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡೋಣ. ಏನಪ್ಪಾ, ಹಾ ಸ್ಕೂಲ್ ಹತ್ರ ಇಳಿಸ್ಬಿಟ್ಟು ಹೋಗ್ಬಿಡ್ತೀವಿ. ಅಲ್ಲಿರೋ ನಾವು ಮುಗಿಸ್ಕೊ ಬರ್ತೀವಿ, ಸರಿನಾ?
So ಹಂಗಿರೋ ವ್ಲಾಗ್ನ ಶುರು ಮಾಡೋಣ. ನಾ ಬಂದ್ವಿ ತಾಜಾ ತಿಂಡಿ. ಅಪ್ಪ ಇಲ್ಲಿ ಬಂದ್ರೆ ಏನು ಪ್ರಾಬ್ಲಮ್ಮು ಅಂದ್ರೆ, ಏ ಪಾಪ ಸೌಂಡು ಅಂದ್ರೆ ಸೌಂಡು, ಮನೇಲಿ ಇದ್ರು ಕೆಚ್ತಾ ಇರೋದು, ಹೊರ್ಗಡೆ ಬಂದಾಗ ಸೌಂಡ್ ಮಾಡೋದು, ಏನಾದ್ರು ಒಂದು. ಇವಾಗ ಸ್ವಲ್ಪ ಪರವಾಗಿಲ್ಲ, ಜನ ಏನ್ ಜಾತ್ರೆ ಆಗ್ಬಿಡ್ತಿಲ್ಲಿ. ಜಾತ್ರೆ ಜನ ಮರುಳು ಜಾತ್ರೆ ಮರುಳು ಅಂತ ಏನ್ ಕಮ್ಮಿ ಏನಿಲ್ಲ ಇವತ್ತು. ಫುಲ್ಲು ಫುಲ್ ಫುಲ್ಲು ಪಾರ್ಕಿಂಗ್ ಅಂತೂ ಸಿಗಲ್ಲ, ಎಲ್ಲಾರ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬರ್ಬೇಕು. ಕಾರ್ ಇಲ್ಲಿ ನಿಲ್ಸಿದೀವಿ.
ಒಂಬತ್ತುವರೆನಾ?
ಈಗೇನಾಯ್ತು ಈಗ?
ಅರೆ ತಾಜಾ ತಿಂಡಿ ಅಲ್ಲಿದೆ, ಇನ್ನ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು.
ಈಗೇನಾಯ್ತು?
ಸೊ ದೋಸೆ ತಂದ್ರು, ದೋಸೆ ತಂದ್ರು, ದೋಸೆ ಬತ್ತು.
ಇದೇನು
ನಿಂಗೆ
ಬಿಸಿತಾ?
ನ್ಯೂಸ್ ಎಲ್ಲಿಂದ ಕೊಡ್ತಾನೆ?
ಸೊ ಬಿಸಿ ಬಿಸಿ ದೋಸೆ.
ಸೂಪರ್.
ಸೊ ಒಂದ್ ಐದ್ ನಿಮಿಷ ಕ್ಯೂನಲ್ಲಿ ನಿಂತಿ ಆಮೇಲೆ ಸಿಕ್ಕಿರುವಂತ ದೋಸೆ.
ಇಷ್ಟೇ
ಹಾ ಅಷ್ಟೇ, ಅಷ್ಟು ತಿನ್ನೋ ಅಷ್ಟೇ.
ಇದೆ.
ಹೌದು.
ನಾನು ಮುರ್ಕೊ ತಿಂದ್ರೆ ಹ್ಮ್
ಸೊ ಸಖತ್ ಟೇಸ್ಟಿಯಾಗಿರೋ ದೋಸೆ.
ನೀ ದುಡ್ಡು ಅಂತ ನಿನ್ಗೆ ಯಾಕೆ ಕೇಳಕ್
ಏನು
ಒನ್ ಸಿಕ್ಸ್ಟಿ ಏಟ್ ನಿಂಗೆ ಯಾಕೆ ದುಡ್ಡೊಂದು
ಒನ್ ಫಿಫ್ಟಿ ತಾನೆ? One fifty
sixty.
ಇವಾಗ ಸೆಕೆಂಡ್ ರೌಂಡ್ ಕೇಸರಿ ಬಾತ್, ಮತ್ತೆ ಅಲ್ಲಿ ಚೋಚೋ ಬಾತ್. ಅವ್ರು ಮಾತ್ರ ಚೋಚೋ ಬಾತ್. ಸಾಮಾನ್ಯ
ಅಂದ್ರೆ ಪಪ್ಪನ್ ತ್ರೀ ರೌಂಡ್
ಏನದ ಹಸಿ ಅವರೆಕಾಳ ಇತ್ಕದ್ ಬೇಳೆನಾ?
ಅವರೆಕಾಳು.
ಅವರೆಕಾಳೇನ ಇತ್ಕದ್ ಬೇಳೆ ಅಲ್ವಾ? ಅವರೆಕಾಳು ಹಸಿ ಅವರೆಕಾಯ್ದು ಏನು ಖಾರ ಬಾತ್, ಇಲ್ಲಿ ಕೇಸರಿ ಬಾತ್, ಇನ್ನೊಂದು ಕೇಸರಿ ಬಾತ್, ಹಲಸ್ಲಣ್ಣು ಕೇಸರಿ ಬಾತ್ ಇವತ್ತು. ಕೊನೆಯಲ್ಲಿ ಒಂದು ಕಾಫಿ, ಬೈಟು ಕಾಫಿ. ಬೈಟು ಕಾಫಿನಾ ಇದು? ಒಂದು ಕಾಫಿನಾ? ಒಂದು ಕಾಫಿನೇ, ಬೈಟು ಅಂತ ಏನೋ ಅನ್ನಲ್ಲ, ಸುಮ್ಮನೆ ಒಂದು ಕಾಫಿ ಅಷ್ಟೇ. ಅರೆ ಕೊಡೋದು ಮಾತ್ರ ಬೈಟು ಥರನೇ ಕೊಟ್ಟವ್ರೆ ಸಾಮಾನ್ಯರು. ಇವರು ತಗೋತಾರೆ, ತಿನ್ನಲ್ಲ. ದೋಸೆ ತಗೊಂಡ್ರು ತಿಂದೆ ಅಲ್ಲೇ ಬಿಟ್ಬಿಟ್ಟು ಬಂದವ್ರೆ. ಎಲ್ಲ ಫುಲ್ ಆಗ್ಬಿಡುತ್ತೆ. ಆಸೆ ನನ್ಗೂ ಬೇಕು ಅಂತಾನೆ ತಿನ್ನಲ್ಲ ಸುಮ್ಮನೆ. ಎಂತ ಸ್ಟ್ರಾಂಗ್ ಕಾಫಿ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿರೋ coffee.
Saturday to Sunday, Saturday seven ಓ ಕ್ಲಾಕಿಂದ twelve thirty,
ಕುಡಿತೀರಾ sir?
ಏನು ಅರ್ಧ ಗಂಟೆ ಅಷ್ಟೇ.
ಟೈಮಿಂಗ್ಸ್ ಎಲ್ಲ ಹೇಳ್ತಾವ್ರೆ, ಹೇಳ್ಬಿಡಿ ಸರ್ ಏನೇ ಟೈಮಿಂಗ್ಸ್ ತಾಜಾ ತಿಂಡಿದು.
four thirty four thirty
ಹಾ ಕ್ಲೀನಾಗಿ ಹೇಳಕ್ಕಂದ.
Monday to Friday seven o'clock to twelve o'clock.
ಹಾ Okay
Four o'clock to nine thirty, Saturday to Sunday seven o'clock to twelve thirty, four o'clock to nine o'clock.
ಹಾಂ, evening? O, timings ಹೇಳ್ಬಿಟ್ರಲ್ಲ, thank you. ಇವಾಗ ಟಿಫನ್ ಮುಗಿಸ್ಕೊಂಡು ನಾವು ಹೋಯ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಟಿಫನ್ ಆ್ಯಸ್ ಯೂಶುವಲ್ ಚೆನ್ನಾಗೇ ಇತ್ತು. ಯಾವ ಥರ ಚೆನ್ನಾಗೇ ಇರುತ್ತೆ ಅಂತಲ್ಲ, ಯಾವ ಥರ ಒಂದೊಂದು ದಿನ ದೋಸೆ ಚೆನ್ನಾಗಿರಲ್ಲ, ಆ ಥರನೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅಯ್ಯೋ ಏನೋ ಚೆನ್ನಾಗೇ ಕೊಟ್ಟಿಲ್ಲ ಇವತ್ತು ಅನ್ನೋ ಥರ. ಮತ್ತು ಏನು ಮಾಡೋರು ಏನಾದ್ರು ಚೇಂಜ್ ಆಗ್ಬಿಟ್ಟಿರ್ತಾರ, ಏನರಿಂದ ಆಗಿರುತ್ತೆ ಗೊತ್ತಿಲ್ಲ. ಒಂದೊಂದು ದಿನ ಯಾವತ್ತೋ ಒಂದೊಂದು ದಿನ ಚೆನ್ನಾಗಿಲ್ಲ ಅನಿಸಿದೆ.
ಏ ಯಾಕೋ
ಅಂದರೆ ಇವಾಗ ಇವತ್ತು ಚೆನ್ನಾಗಿತ್ತು ದೋಸೆ, ವರ್ತು ಚೆನ್ನಾಗಿರುತ್ತೆ.
ನಂಗೆ ಓದಿತೀರ?
ಒಂದು ಹೋಗಿ ಆರಾಮಾಗಿ ತಿನ್ಕೊಂಡು ಬರ್ಬೋದು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಪೈ ಇದೆ, ಪೈ ಈ ಪೈನೇ ನಾವು ಇದು ಕತ್ರಿಗುಪ್ಪೆ ಹೌದಲ್ವಾ?
ಏ ಅದೇನ ಬರ್ಲಿಲ್ವಾ ಅದು?
ಪೈಯಲ್ಲಿ ಎಷ್ಟು ಸತಿ ಕೂಪನ್ ಕೊಟ್ಟಿದ್ದಾರೆ, ಆದರೆ ಒಂದು ಸತಿನೂ ನಮಗೊಂದು ಏನೋ ಬಂದಿಲ್ಲ. ಯಾರಿಗಾರು ಬಂದಿರೋದು ಗೊತ್ತಿದೆಯಾ ಇಲ್ಲ ಬಂದಿದೆಯಾ ಹೇಳಿ, ಯಾರಾದರೂ ಬಂದಿರೋರಿದ್ರೆ. ಸೊ ಇದು ಕತ್ರಿಗುಪ್ಪೆ ಪೈ ತಾನೇ? ಕತ್ರಿಗುಪ್ಪೆ ತಾನೇ?
ಹ್ಞೂ.
ಹೌದಮ್ಮ.
ಕತ್ರಿಗುಪ್ಪೆ ಪೈ. ನಮ್ಮ ಮನೇಲಿರೋ ಆಲ್ಮೋಸ್ಟ್ ಎಲ್ಲ ಹೋಮ್ ಅಪ್ಲಯನ್ಸಸ್ಸು ನಾವು ಇಲ್ಲಿಂದಾನೇ ತಗೊಳ್ಳೋದು, ತಂದಿರೋದು. ಇಲ್ಲಿ ಸ್ಟಾಫ್ ಚೆನ್ನಾಗಿ ಅವ್ರ ಬಿಸ್ನೆಸ್ ಅವ್ರು ಮಾಡ್ತಾರೆ, ಮಾರಾಟ ಮಾಡ್ಬೇಕವರು ಮಾಡ್ತಾರೆ. ಸ್ಟಿಲ್ ಅದು ಚೆನ್ನಾಗಿ ಕನ್ವಿನ್ಸ್ ಮಾಡೋದಾಗ್ಲಿ ಹೇಳೋದಾಗ್ಲಿ ಚೆನ್ನಾಗಿ ಸ್ಟಾಫ್ಸ್ದು ಕೆಲಸ ಚೆನ್ನಾಗಿ ಮಾಡ್ತಾರೆ. ಕತ್ರಿಗುಪ್ಪೆ ಪೈ. ಖಾತ್ರಿ ದೇವಸ್ಥಾನಕ್ಕೆ ಬಂದ್ವಿ. ಆದರೆ ದೇವಸ್ಥಾನಕ್ಕೆ ಬಂದ್ಮೇಲೆ ಗೊತ್ತಾಯ್ತು ಇವತ್ತು ಹುಣ್ಣಿಮೆ ಅಂತ. ಹಾಗಾಗಿ ಫುಲ್ ರಶ್ಶು. ನಾವು ಏನು ಇಷ್ಟೊಂದು ಜನ ಅಂದ್ಬಿಟ್ಟು ಗೂಗಲಲ್ಲಿ ನೋಡ್ತಾ ಇದ್ದೀನಿ ಇವತ್ತೇನು ಸ್ಪೆಷಲು ಅಂದರೆ ಹುಣ್ಣಿಮೆ ಇವತ್ತು. ಅಯ್ಯೋ ನಮ್ಗೆ ಗೊತ್ತಿರಲಿಲ್ಲ ಹುಣ್ಣಿಮೆ ಅಂತ ಬಂದ್ಬಿಟ್ಟಿದ್ದೀವಿ. ರಶ್ಶು ನೋಡೋಣ ಎಷ್ಟೊತ್ತಾಗುತ್ತೆ ದರ್ಶನಕ್ಕೆ ಅಂತ. ನಾವು ನೀರು ಹಾಕ್ತಾರೆ ಅಂದ್ಕೊಂಡು ಬಂದ್ವಿ, ಅದೇ ಇಷ್ಟೊಂದು ಜನ ಅವರೆಲ್ಲ. ಅಯ್ಯಯ್ಯೋ, ಗೂಗಲ್ ನೋಡಿ ಹುಣ್ಣಿಮೆ ತಿಳ್ಕೊಂಡವಳು ನಾನೇ ಅನ್ಸುತ್ತೆ. ಈಗ ಹಾಲಲ್ಲಿ ನಡೆದು ಅಭ್ಯಾಸ ಇಲ್ಲ, ಏನು ಒಂದು ಹೆಜ್ಜೆ ಇಡೋಕ್ಕೂ ಯಪ್ಪ ಯವ್ವ ಅಂತಲ್ಲ ಅಂತವ್ನು. ಅಲ್ಲ ಪಾಪ, ಪಪ್ಪನ್ ಕೇಳು, ಸ್ಕೂಲ್ಗೆ ಬರೀಗಾಲಲ್ಲಿ ನಡ್ಕೋಯ್ತಿದ್ದಂತೆ.
ಅಯ್ಯೋ ಗೊತ್ತು ಬಿಡಪ್ಪ.
ಇನ್ನು ಆಗಲೇ ಹೇಳ್ದಾಗೆ ನಾವು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಅಕಸ್ಮಾತಾಗಿ ಬಂದಿದ್ದು ಒಂದಿನ. ಆದರೆ ಅಲ್ಲಿ ಬಂದಮೇಲೆ ನಮಗೆ ಆ ವೈಬು ಅದೆಲ್ಲ ಒಂಥರ ಇಷ್ಟ ಆಯಿತು. ಆದರೆ ಇಷ್ಟು ಕ್ರೌಡ್ ಇದ್ದಿದ್ದ ದಿನ ನಾವು ಯಾವತ್ತೂ ಹೋಗಿರಲಿಲ್ಲ. ಅಂದರೆ ಹುಣ್ಣಿಮೆ ಅಮಾವಾಸ್ಯೆ ಆ ರೀತಿ ದಿನದಲ್ಲಿ ನಾವು ಹೋಗಲ್ಲ, ತುಂಬ ಜನ ಜಾಸ್ತಿ ಇರ್ತಾರೆ ಅಂತ. ಮಾಮೂಲಿ ಬಿಡ ದಿವಸದಲ್ಲಿ ನಾವು ಆ ಕಡೆ ಹೋಗ್ಬೇಕಾರೆಲ್ಲ ಹೋಗಿ ನಮಸ್ಕಾರ ಮಾಡಿ ಹೋಗ್ತಾಯಿದ್ವಿ. ಇವತ್ತು ಹಾಗೆ ರಜೆ ಇತ್ತಲ್ಲ ಅಂದ್ಕೊಂಡು ಬಂದ್ವಿ. ನಮ್ಗೆ ಇವತ್ತು ಹುಣ್ಣಿಮೆ ಅನ್ನೋದು ಗೊತ್ತೇ ಇಲ್ಲ. ಬಂದಲ್ಲಿ ಏನು ಇಷ್ಟೊಂದು ಜನ ಇದ್ದಾರೆ ಅಂತ ನೋಡಿದರೆ ಅವಾಗ ಗೊತ್ತಾಯಿತು ಇವತ್ತು ಹುಣ್ಣಿಮೆ ಇದೆ ಅಂತ. ಹಾಗಾಗಿ ನಮಗೆ ಮಾಮೂಲಿ ಎಂಟ್ರಿನಲ್ಲಿ ಹೋಗೋದಕ್ಕೆ ತುಂಬ ಲೇಟ್ ಆಗ್ತಿತ್ತು, ದೊಡ್ಡ ಕ್ಯೂ ಇತ್ತು, ಸಾಮಾನ್ಯ ಅಷ್ಟೊತ್ತೆಲ್ಲ ನಿಂತ್ಕೊಳ್ಳಲ್ಲ. ಹಾಗಾಗಿ ಇನ್ನೊಂದು ಕಡೆ ಒಂದು ಸ್ಪೆಷಲ್ ಎಂಟ್ರಿ ಅಂತೇನು ಒಂದು ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ತೊಗೊಂಡು ಬಿಡ್ತಾಯಿದ್ರು, ಡೈರೆಕ್ಟಾಗಿ ಹಾಗೆ ಒಳಗಡೆನೇ ಬಿಡ್ತಾಯಿದ್ರು. ಸೊ ಅದು ಹೆಂಗಿದ್ರು ಖಾಲಿ ಇತ್ತಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಹೋದ್ವಿ.
ಪಟ್ಟಂತ ಹೋದ್ವಿ, ಎರಡೇ ನಿಮಿಷ ಅಷ್ಟೇ ಹೋದ್ವಿ, ನೀರು ಹಾಕಿದ್ರು ವಾಪಸ್ ಬಂದ್ಬಿಟ್ವಿ. ಸೊ ಬೇಗನೆ ಮುಗ್ದೋಯ್ತು. ಇನ್ನು ಅದಾದಮೇಲೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಇಲ್ಲಿ ಪ್ರಸಾದ ಕೂಡ ಕೊಡ್ತಾರಂತೆ, ಅದು ನಮಗೆ ಗೊತ್ತಿರಲಿಲ್ಲ. ಸೊ ಹೋಗಿದ್ವಿ, ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟು ಆಗ್ತಿತ್ತು. ಊಟ ಕೂಡ ಕೊಡ್ತಾಯಿದ್ರು. ಹೆಂಗಿರು ಬಂದಿದ್ದೀವಲ್ಲ, ಪ್ರಸಾದ ಸಿಗೋದೇ ಅಪರೂಪ ದೇವಸ್ಥಾನಗಳಲ್ಲಿ. ದೇವಸ್ಥಾನಗಳಲ್ಲಿ ಪ್ರಸಾದ ಸಿಕ್ಕಿದಾಗ ನಾವು ಯಾವುದೇ ದೇವಸ್ಥಾನದಲ್ಲಾದರೂ ತಿಂತೀವಿ ಫ್ಯಾಮಿಲಿ. ಅದು ಅಂದರೆ ಸಿಗೋದೇ ಅಪರೂಪ ಅಲ್ವಾ, ಹಂಗಾಗಿ ಸಿಕ್ಕಿದಾಗ ಮಿಸ್ ಮಾಡಲ್ಲ ನಾವು. ಸೊ ಇಲ್ಲಿ ಇವತ್ತು ಚೆನ್ನಾಗಿ ಊಟ ಎಲ್ಲ ಇತ್ತು, ಕೇಸರಿ ಭಾತ್ ಇತ್ತು, ಮತ್ತು ಪಾಯಸ, ಇದು ಕಡಲೆ ಎಲ್ಲ ಹಾಕಿ ಮಾಡಿದ್ದು ಪಾಯಸ, ಮತ್ತು ಒಂದು ಕಾಳು ಗೊಜ್ಜು ಥರ ಕೂಡ ಮಾಡಿದರು. ಕಾಲಿ ಇದು ಹೂಕೋಸು ಮತ್ತು ಕಾಬೂಲ್ ಹಾಕಿ ಮಾಡಿದ್ದು ಕಾಳು ಗೊಜ್ಜು ಥರ ಏನೋ ಮಾಡಿದರು. ಮತ್ತು ಅದ್ರ ಜೊತೆಗೆ ಪಲಾವ್, ಅನ್ನ, ಸಾಂಬಾರು, ಕೋಸಂಬರಿ ಎಲ್ಲವೂ ಚ ಎಲ್ಲ ಮಾಡಿಸಿದ್ರು. ಚೆನ್ನಾಗಿತ್ತು ಊಟ. ಸೊ ನಾವು ಮಧ್ಯಾಹ್ನ ಊಟ ಅಲ್ಲೇ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಒಟ್ಟು ಇವತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಎಲ್ಲನೂ ಕೂಡ. ನಾವು ಇವತ್ತು ಹುಣ್ಣಿಮೆ ಇರುತ್ತೆ, ರಶ್ ಇರುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ. ಇವತ್ತಲ್ಲಿ ಊಟ ಮಾಡ್ಕೊಂಬರ್ತೀವಿ ಅನ್ನೋದು ಗೊತ್ತಿಲ್ಲ. ಅನ್ನೋದು ಋಣ ಎಲ್ಲೆಲ್ಲಿರುತ್ತೆ ಅಂದರೆ ಒಂದು ಐಡಿಯಾನೂ ಇರಲಿಲ್ಲ ನಮಗೆ. ಆದರೆ ನಾವು ಮಧ್ಯಾಹ್ನ ಊಟ ಹೊಟ್ಟೆ ತುಂಬ ಅಲ್ಲೇ ಊಟ ಪ್ರಸಾದನ ಊಟ ರೀತಿ ಮಾಡ್ಕೊಂಡು ಬಂದ್ವಿ ಅಂದರೆ ಅದೇ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಅಥವಾ ಎಲ್ಲನೂ ಕೂಡ ನಮ್ಗೆ ಅಲ್ಲಿ ಋಣ ಇದ್ದರೆ ಮಾತ್ರ ಸಿಗೋದು ಅಂತಾರಲ್ಲ, ಅದು ಸತ್ಯದ ಮಾತು ಅಂತ ಅಂದ್ಕೊಂಡ್ವಿ. ಇನ್ನು ಊಟ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಬಿಸಿಲು ಅಂದರೆ ಬಿಸಿಲು ಹೊರಗಡೆ.
ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಓಕೆ, ಅಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಹೆಂಗೋ ಪ್ರಸಾದ ಕೊಡ್ತಾಯಿದ್ರು. ಅಮಾವಾಸ್ಯೆ ಹುಣ್ಮೇಲೆ ಪ್ರಸಾದ ಕೊಡ್ತಾರೆ ಅನಿಸುತ್ತೆ, ನಮಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾವು ಹುಣ್ಮೇಲೆ ಫಸ್ಟ್ ಟೈಮ್ ಹೋಗಿದ್ವಿ, ನಮ್ಗೆ ಹುಣ್ಮೆ ಅಂತಲೇ ಗೊತ್ತಿಲ್ಲ. ಜನ ನೋಡ್ಬಿಟ್ಟು ಆಮೇಲೆ ಗೂಗಲಲ್ಲಿ ನೋಡಿದ್ರೆ ಇವತ್ತೇನು ಸ್ಪೆಷಲ್ ಅಂದರೆ ಹುಣ್ಮೆ ಇವತ್ತು. ನಮ್ಗೆ ಹುಣ್ಮೆ ಅಂತ ಗೊತ್ತಿಲ್ಲದೆ ಹೋಗಿದ್ದು ಸರ್.
ಅಂತಿನ ತಗೊಂಡು ನಾನಲ್ಲ.
ನಾವು ಅಲ್ಲಿಗೆ ಹೋಗಿ ಮತ್ತೆ ಊಟ ಮಾಡಿಕೊಂಡು, ಊಟನೂ ಅಷ್ಟೇ ಎಷ್ಟು ಚೆನ್ನಾಗಿದ್ದು ಊಟ ಇತ್ತು ಅಂದರೆ ಸಖತ್ತಾಗಿತ್ತು. ಊಟ ಮಾಡಿಕೊಂಡು ರಶ್ ಇತ್ತು, ಹಾಗಾಗಿ ಸ್ಪೆಷಲ್ ಎಂಟ್ರಿ ಅಂತ ಏನೋ ಒಂದು ಕ್ಯೂನ ಅಲ್ಲಿ ಜನ ಇರಲಿಲ್ಲ. ಆರಾಮಾಗಿ ಹೋಗಿ ಎರಡೇ ನಿಮಿಷ ಪಟ್ಟಂತ ಪಟ್ಟಂತ ಬಂದ್ಬಿಟ್ವಿ. ಚೆನ್ನಾಗಿತ್ತು ಒಟ್ಟು. ದರ್ಶನ ಮಾಡಿ ಮುಗಿಸ್ಕೊಂಡು ಈಗ ಹಾಂ ಸೊ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ಊಟ ಅಲ್ಲೇ ಮಾಡ್ಕೊಬಂದಿರೋದ್ರಿಂದ ಈಗ ಅಡುಗೆ ಮಾಡೋ ಕೆಲಸ ಎಲ್ಲ ಏನಿಲ್ಲ, ಊಟ ಮಾಡ್ಕೊಬಂದಿದ್ದೀವಿ. ನಿದ್ದೆ ಮಾಡಿದ್ರೆ ಆಯಿತು. ಏನು ಹೊರಗಡೆ ಬಿಸಿಲು, ಹೊರಗಡೆ ಹೋಗಿ ಬಂದ್ಬಿಟ್ರೆ ಅಪ್ಪ ಈ ಹಣ್ಣುಗಳು ಫ್ರೆಶ್ ಆಗಿದ್ದಿದ್ದು ಹಣ್ಣುಗಳು ಹಿಂಗೆ ಮಾಡುವಂಥವಲ್ಲ ಹಂಗಾಗಿರ್ತೀವಿ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಇವಾಗ ಸ್ವಲ್ಪ ಕಲ್ಲಂಗಡಿ ಹಣ್ಣು ಐತೆ, ಕಲ್ಲಂಗಡಿ ಹಣ್ಣು ತಿಂದು ತಾಚಿ ಮಾಡ್ಬಿಡೋದಷ್ಟೇ, ಮತ್ತು ಪಾಚ್ಕೊಳ್ಳೋದಷ್ಟೇ.
ಪಾಚ್ಕೊಳ್ಳಿ.
ಇನ್ನು ಸಂಜೆಯಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓ ಇದಷ್ಟೇ. ನಮ್ಮ ಮನಿ ಪ್ಲಾಂಟು ಪಾಪ ಅದಕ್ಕೆ ಜಾ ದಾರಿ ಕಾಣದೆ ಎಲ್ಲಂದ್ರೆ ಅಲ್ಲೇ ಹೋಯ್ತಾಯಿತ್ತು. ಇವತ್ತು ಅದಕ್ಕೊಂದು ದಾರಿ ತೋರಿಸಿದ್ದೀವಿ. ಅದೆಲ್ಲ ಬಿಚ್ಬಿಡ್ತೀಯಾ?
ಅಷ್ಟೇ ಅದೆಲ್ಲ. ಅದಕ್ಕೆ ಅಂತಾರಲ್ಲ, ದೊಡ್ಡವ್ರು ಗಾದೆ ಮಾತುಗಳು ಮಾಡಿರ್ತಾರಲ್ಲ, ಮಕ್ಕಳನ್ನ ದಾರಿ ಸರಿಯಾದ ದಾರಿ ತೋರಿಸಿಲ್ಲ ಅಂದರೆ ಅವು ಇಷ್ಟದಂಗೆ ಹೋಯ್ತವೆ ಅಂತ. ನೋಡಿದ ಉದಾಹರಣೆ. ಹಿಂಗಂದು ಹಂಗೆ ಹೋಯ್ತಿತ್ತು. ಸೊ ಇವತ್ತು ದಾರಿ ಮಾಡಿದ್ದೀವಿ. ಹಾಗೆ ಈ ಮನಿ ಪ್ಲ್ಯಾಂಟಲ್ಲಿ ಇದು ಒಂಥರ, ಇದಕ್ಕೇನಂತಾರಪ್ಪ, ಇದೆಲ್ಲೋ ಇಲ್ಲಿ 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 ನೀರು ಹೊಡೋಗ್ಬಿಟ್ನ ಒಂಥರ ಹಿಂಗೆ ಬಿಳಿ ಬೆಳ್ಳಿಗೆ ಈ ಥರನ ಈ ಥರ ಬಿಳಿ ಬಿಳಿಗಿರುತ್ತೆ. ಯಾರ್ದಾರು ಮನೇಲಿ ಮನಿ ಪ್ಲ್ಯಾಂಟ್ ಇದ್ದು ಆ ಥರ ಆಗಿದ್ರೆ ಅದಕ್ಕೆ ಏನು ಮನೆ ಮದ್ದು ಏನಾರು ಇರುತ್ತಾ, ಇಲ್ಲ ನರ್ಸರಿಗಳಲ್ಲಿ ಏನಾದ್ರು ಸಿಗುತ್ತಾ, ಇಲ್ಲ ಅದಕ್ಕೆ ಏನಂತಾರೆ, ಹೆಂಗೆ ಹೋಗ್ಸೋದು, ಏನಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ.
ಅನ್ಸಿಂತ ಗಂಡು ನಾನಲ್ಲ.
ಅಯ್ಯೋ, ಆ ಈ ಥರ ಇಲ್ಲಿ ವೈಟ್ ವೈಟ್ ಆಗಿದೆಯಲ್ಲ, ಈ ಥರ ಒಂದೊಂದು ಎಲೆ ಮೇಲೆ ಆ ಥರ ಆಗೈತೆ. ಅದು ಏನಕ್ಕೆ ಅಂತ ಕಮೆಂಟಲ್ಲಿ ಹೇಳಿ ಯಾರಿಗಾರು ಗೊತ್ತಿದ್ರೆ. ಇನ್ನು ಇಲ್ಲೊಂದು ಇದೇನು ಇದೇನಿರ್ಬೋದು ಅಂತ ಗೆಸ್ ಮಾಡಿ, ಯಾರಾದರೂ ಗೆಸ್ ಮಾಡೋಕ್ಕಾದ್ರೆ.
ನನ್ ಗೊತ್ತು.
ಒಂದು ರೌಂಡ್ ನಿದ್ದೆ ಮಾಡಿ ಎದ್ದು ಫ್ಯಾಮಿಲಿ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ husband ಇವಾಗ ಈವ್ನಿಂಗು ಚಿಕನ್ ತರೋಣ ಅಂತ ಬಂದ್ವಿ. ನನ್ನ ಕರ್ಕೊಂಬಂದ್ರ ಜೊತೆ ಸುತ್ತಾಡ್ದಂಗೆ ಆಗುತ್ತೆ ಬಾ ಅಂತ. ಆಮೇಲೆ ಸಾಮಾನ್ಯ ಒಂದು ಪೆನ್ ಪೆನ್ಸಿಲ್ ತಂದಿದ್ವಿ. ನಾನು husband ಇಬ್ಬರೇ ಬಂದು ತಗೊಬಂದ್ಬಿಟ್ಟಿದ್ವಿ. ಅದೇನೋ ಅವನಿಗೆ ಯೂನಿಕಾರ್ನ್ ಅಂತ ಅದು ಇಷ್ಟ ಇಲ್ಲ ಅಂತ, ಅದು ಗರ್ಲ್ಸ್ ಅಂತ, ಇವನು ಬಾಯ್ಸ್ ಬೇಕು ಅಂತ ಎಕ್ಸ್ಚೇಂಜ್ ಮಾಡಕ್ಕೆ ಬಂದವನೇ. ಯಪ್ಪ, ಈ ಮಕ್ಳದ್ದು ಏನೇನಾದ್ರೂ ಹೆಸರು ಯೂನಿಕಾರ್ನ್ ಅಂತಲೂ ನನ್ಗೆ ಗೊತ್ತಿಲ್ಲ. ಅಂದರೆ ಯೂನಿಕಾರ್ನು ಗರ್ಲ್ಸ್ ಮಾತ್ರ ಅನ್ನೋದು ಗೊತ್ತಿಲ್ಲ ನನಗೆ. ಇವಾಗ ಅದು ಗರ್ಲ್ಸಿಗೆ ಮಾತ್ರ ಅಂತೆ. ಸೊ ಇದು ತಂದ್ಬಿಟ್ಟಿದ್ದೀರಾ ನೀವಿಬ್ರು ಹೋಗಿ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಬಂದವನೆ. ನಾವು ವಾಪಸ್ ಬರ್ತಾವ್ರೆ, ಕೊಟ್ಟವ್ರ ಇಲ್ವೋ ಗೊತ್ತಿಲ್ಲ, ಎಕ್ಸ್ಚೇಂಜ್ ಮಾಡ್ಕೊಂಡವ್ರ ಇಲ್ವಾ ಗೊತ್ತಿಲ್ಲ, ವಾಪಸ್ ಅಂತೂ ಬರ್ತಾವ್ರೆ. ಈ ರೇಂಜಲ್ಲಿ ಬರ್ತಾವ್ರೆ ಅಂದರೆ ಕೊಟ್ಟವ್ರೆ ಅನ್ಸುತ್ತೆ. ಈ ಮಕ್ಳಿಗೆ ಒಪ್ಸೋದು ಕಷ್ಟ ಬಿಡಿ. ನಾವು ತಗೊಂಡೋಗಿರೋದು ಒಪ್ಪಿಲ್ಲ, ವಾಪಸ್ ಬಂದು ಎಕ್ಸ್ಚೇಂಜ್. ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ತತ್ತಾವನೆ. ಈಗ ಹಂಗೆ ಅಂದ್ಬಿಟ್ರೆ ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಅಂತ ಆಮೇಲೆ ಓ ಇದು ಬೇಡ ಅಂತ ಶುರು ಮಾಡ್ಬಿಡ್ತಾನೆ. ಇವಾಗ ನೈಟ್ ಊಟಕ್ಕೆ ಚಿಕನ್ ತಂದಿದ್ದೀವಿ.
ಚಕ್ಕೆಲ್ಲ ಬಂಗ.
ಚಿಕನ್ ಮಾಡ್ತಾ ಇರೋರು the great ಅಪ್ಪ ಮಗ. ಇವ್ರದೇ ರೆಸಿಪಿ ಅಂತೆ. ಚಕ್ಕೆ ಲವಂಗ ಇರೋದೇ ಒಂದ್ ಕಡೆ, ಇವನು ಅಲ್ಲಾಡಿಸ್ತಾ ಇರೋದೇ ಇನ್ನೊಂದ್ ಕಡೆ.
ರಾಹುಲ, ನಾನು ರಾಹುಲ ರಾಹುಲ ರಾಹುಲ.
ಸೊ ಚಿಕನ್ ಗ್ರೇವಿ ರೆಸಿಪಿ ಇದು.
ಅದಕ್ಕೆ
ಬೆಳ್ಳುಳ್ಳಿ ರೇಟ್ ಜಾಸ್ತಿ ಅಂದ್ಬಿಟ್ಟು ಒಂದೇ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇಲ್ಕು ಬೆಳ್ಳುಳ್ಳಿ ಹಾಕವ್ರೆ ಚಿಕನ್ಗೆ.
ನನ್ನ ಅಷ್ಟೇ ಹಾಕೋದು ಯಾರೋ ಇವಳು. ಇನ್ನೆಷ್ಟು ಹಾಕ್ತಾರೆ ಒಂದೊಂದು ಟೈಮ್ಗೆ?
ಹೌದಾ ಹೌದಾ?
ಏಯ್ ಹೋಗತ್ತಾಗ ಮಾಡಂಗಿದ್ರೆ
ಮೆಣಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ಉರಿತಾವ್ರೆ. ಇವಾಗ ನೆಕ್ಸ್ಟ್ ಏನ್ ಹಾಕ್ತಾರೆ ನೋಡ್ಬೇಕು.
ಅಮ್ಮ, ನಾನು
ನಿಂತಿತ್ತವಿಂದಾನೇ ಎಸ್ಬಿಡ್ತಾವ್ರೆ, ಅಲ್ಲಿಂದಾನೇ ಮೆಣಸಿನ್ಕಾಯಿ ಎಸ್ಬಿಟ್ರು, ಅಲ್ಲಿಂದಾನೇ ಈರುಳ್ಳಿ ಹೋಗೋದು.
ಕಡಲೆ ರಾಹುಲ.
ಇವಾಗ ಈರುಳ್ಳಿ. ಏನ ಕರ ಕರ ಸೌಂಡ್ ಮಾಡ್ತೀವಿ ಪಾಪ.
ಈರುಳ್ಳಿ ಮೆಣಸು
ಇಲ್ಲಿ ಚಕ್ಕೆ, ಲವಂಗ, ಮೆಣಸುಕಾಳು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆಮೇಲೆ ಇನ್ನೇನು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಫ್ರೈ. ಆಮೇಲೆ ಬಿರಿಯಾನಿ ಸ್ಮೆಲ್ ಬರ್ತೈತೆ ತಾನೇ? ನಿಂಗೆ ಯಾಕೋ ಬಿರಿಯಾನಿ ಸ್ಮೆಲ್ ಬರ್ತೈತೆ. ನಿಂಗೆ ಸ್ಮೆಲ್ ಬರ್ತೈತೆ? ಹ್ಞೂ,
ಒಗ್ಗರಣೆ,
ಒಗ್ಗರಣೆ. ಇದು ಸಾಸಿವೆ, ಇಂಗು ಎಲ್ಲ ಹಾಕಿ ಬೇಳೆ ಸಾರು ಒಗ್ಗರಣೆ ಮಾಡ್ತೀವಲ್ಲ ಆ ಥರ. ನನಗೆ ಈ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಇವೆಲ್ಲ ಹಾಕಿ ಹುರಿಯೋ ಗಮ್ಮು ಬರ್ತದಲ್ಲ, ಅದು ಇಷ್ಟ.
ಚಿಕನ್ ಒಗ್ಗರಣೆ,
ಮನೆಯೆಲ್ಲ ಘಮ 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 ಅಂತ ಇರ್ತದೆ. ಏನದು ಜುಮ್ ಅಂದಿಲ್ಲ, ಉರಿನೇ ಎತ್ತಿಲ್ಲ, ಸುಮ್ಮನೆ ಕುಕ್ಕರ್ಗೆ ಹಾಕ್ಬಿಟ್ಟು. ಪಾಪ, ಏನು ಚಿಕನ್ ಹೆಸರು?
ಪಾಲಕು ಚಿಕನ್.
ಚಿಕನ್ ಹೆಸರೇನು?
ಏನು ಹೆಸರು ಗೊತ್ತಿಲ್ಲ, ಸುಮ್ಮ ಚಿಕನ್ ಗ್ರೇವಿ ಅಷ್ಟೇ.
ಏನು ಹೆಸರು ಇಲ್ವಾ? ಹೆಸರು ಇಲ್ದಾರೆ ಚಿಕನ್ ಗ್ರೇವಿ. ಇವಾಗ ಹಾಕಿ ಕಾಯನ್ನು ಹಾಕಪ್ಪ. ತೆಂಗಿನಕಾಯಿ ಇವಾಗ ಸ್ವಲ್ಪ ಹಸಿ ತೆಂಗಿನಕಾಯಿ. ಸಾಮಾನ್ಯ ಏನು ಮಾಡಲ್ಲ, ಸೌಟ್ ಇಟ್ಕೊಂಡು ಕರ ಕರ ಸೌಂಡು. ಇವಾಗ ಟೊಮೊಟೊ
ಆಫ್ ಮಾಡಪ್ಪ.
ಅಷ್ಟೇನಾ? ಏನು ಟೊಮೊಟೊ ಫ್ರೈ ಆಗಿಲ್ಲ. ಇವಾಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಬೇಕು, ಇಲ್ಲ ಅಂತ ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೇಕು. ನಾವು ಬರೀ ಪುದೀನ ಹಾಕಿದೀವಿ. ಸ್ವಲ್ಪ ಸಾಕು. ಅದೇನದು ಒಳ್ಳೆ ತಿರ್ಸಿ ತಿರ್ಸಿ ಅಲ್ಲೇ ರುಬ್ಬಿಡು. ಅದಕ್ಕೇನು ಮಿಕ್ಸಿ ಜಾರು ಏನು ಬೇಡ, ಆ ಸೌಟೆಲ್ಲ ರುಬ್ಬಿಡ್ತಾನೆ ಬೇಕಾದ್ರೆ ಅಲ್ಲೇ ಕೈನಲ್ಲಿ. ಚಿಕನ್ ಫ್ರೈ ಮಾಡೋದಕ್ಕೆ ಇವಾಗ ಕುಕ್ಕರಲ್ಲಿ ಏನಿದು ಸೋಂಪು ಕಾಳ,
ಏನು ಹಾಕಿಲ್ಲ.
ಅದೇನೋ ಹಾಕಿದ್ಯಾ? ಸೋಂಪು ಜೀರಿಗೆನಾ? ಸೋಂಪು ಕಾಳ ಜೀರಿಗೆನಾ?
ಏನು ಹಿಂಗೆ ಮಾಡ್ತದೆ ನನಗೆ?
ಕುಕ್ಕರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸೋಂಪು ಕಾಳು, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿರೋದು. ಸೋಂಪು ಕಾಳು ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಕಿರೋದು. ಈಗ ಇಲ್ಲಿ ಟೊಮೊಟೊ ಹಣ್ಣು ಎರಡು ಟೊಮೊಟೊ, ಆಲ್ರೆಡಿ ಒಂದು ಟೊಮೊಟೊ ರುಬ್ಬಕ್ಕೆ ಹಾಕಿದ್ವಿ, ಈಗ ಇನ್ನೊಂದು ಇನ್ನು ಇಲ್ಲಿ ಎರಡು ಟೊಮೊಟೊ ಹಾಕ್ತಿದ್ದಾರೆ. ಚಿಕನ್
ಏನು ಸೆಕೆಂಡ್
ಏನೋ ಕೈಗೆ ಸಿಕ್ಕಿದೆಲ್ಲ ಹಾಕಿ ಮಾಡಿ ಗಬ್ಬೆಬ್ಸಿ ತಿಂದ್ಮೇಲೆ ಗೊತ್ತಾಗುತ್ತೆ. ಅಲ್ಲ, ಗಬ್ಬೆಬ್ಸ್ತಾರೇನೋ ಗೊತ್ತಿಲ್ಲ, ತಿಂದ ಮೇಲೆ ಗೊತ್ತಾಗುತ್ತೆ.
ಇಲ್ಲ
ಸೂಪರ್ ಇರುತ್ತೆ ತಿನ್ನಿ ಪಪ್ಪನ್ ರೆಸಿಪಿ ಅಂತೂ.
ಓಹೋ ಅಯ್ಯೋ,
ಬಿಡಪ್ಪ ಬಿಡಪ್ಪ, ಬಿಡಪ್ಪ, ಒಂಚೂರು ಉಪ್ಪು ಎಲ್ಲ ಹಾಕು.
ಹ್ಞೂ ಉಪ್ಪಾಕಿ. ಇವಂದು ಈ ಮಕ್ಕಳು ಇನ್ಸ್ಟಾಗ್ರಾಮ್ ನೋಡಿ ನೋಡಿ ನೋಡಿ
ಏಯ್
ರಾಹುಲ ಇಲ್ಲಿ ಬಾ ರಾಹುಲ ಅಂತ ಹೇಳ್ಕೊಂಡು
ಹೇಳ್ಕೊಂಡು ಅದೇ ಕತೆ ಮಾಡ್ಕೊಬಿಡ್ತಾರೆ, ಕಾಲು ಕಾಲ್ಗೆ ಸಿಗ್ತಾರಂತೆ. ಅಯ್ಯೋ ಅಪ್ಪ,
ಬಿಡಲ್ಲ
ನನಗಿದೇನಿದು ಈ ಅಂಕಲು ಈ ಮಗು ಲವ್ ಸ್ಟೋರಿ ನೋಡೋಕ್ಕಾಗ್ತಿಲ್ಲ. ಇವಾಗ ಒಂದು ಕಾಮಿಡಿ ನಡೀತೈತೆ ನಮ್ಮ ಮನೇಲಿ. ಏನಂದರೆ ಚಿಕನ್ ಅಂತೂ ಮಾಡ್ತಾವ್ರೆ, ಇನ್ನೇನು ರುಬ್ಬಬೇಕು ಅಷ್ಟ್ರಲ್ಲಿ ಕರೆಂಟ್ ಹೊಟ್ಟೋಯ್ತು. ಕರೆಂಟ್ ಹೋಗಿದ್ದೆ ಹೋಗಿದ್ದು ಸಾಮಾನ್ಯ ಹೊಟ್ಟೆ ಅಂತಾನೆ. ಓಹೋ ಓಹೋ ಓಹೋ
ನೋಡ್ದೆ ಹೆಂಗ್ ಬರ್ತದೆ ಗ್ರೇವಿ.
ಓಹೋ.
ಸರಿ ಬಿಡು, ಸರಿ ಬಿಡು, ಸರಿ ಬಿಡು.
ನೋಡಪ್ಪ ನೋಡಪ್ಪ, ಇಲ್ಲಿ ನೋಡ್ಕೊ, ಅಲ್ಲಿ ಕಾಣಿಸಲ್ಲ ಕತ್ಲೆಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಫೋನಲ್ಲಿ ಕಾಣಿಸ್ತದೆ ನೋಡಿದ್ಯಾ?
ಏ ಇದು ಬೆಂದೈತದೆಲ್ಲ, ಇದು ಕರೆಂಟ್ ಬೇರೆ ಎಲ್ಲಪ್ಪ.
ಇವಾಗ ಬೆಂದೋಯ್ತದೆ, ಕರೆಂಟ್ ಬೇರೆ ಅದೇ ಟೈಮ್ಗೆ ಹೊಟ್ಟೋಯ್ತಲ್ಲ.
ಹ್ಞೂ, ನಾನು ಹೇಳ್ದೆ ಮೊದಲೇ ರುಬ್ಬಿಡೋಣ ಅಂತ.
ಹಾಂ,
ಏ ನನಗೇನು ಗೊತ್ತಿತ್ಲಾ?
ಇವಾಗ ಸಾಂಬಾರು ಪುಡಿನೂ ಹಾಕೋರು ಒಂದು ಸ್ಪೂನು, ಅಂದರೆ ಮಾಮೂಲಿ ಬೇಳೆ ಸಾರು ಪುಡಿ. ಆ ಘಮ ಘಮ ಅಂತೈತೆ, ಹಿಂಗೆ ತಿನ್ನಬೇಕು ಅನ್ಸೈತೆ.
ತಿನ್ಬಿಡು.
ಘಮ ಘಮ ಅಂತೈತೆ ತಾನೆ,
ಹ್ಞೂ, ಬೆಂದೋಗಿರ್ಬೇಕಾ? ಇಲ್ಲ.
ಬೆಂದಿರಲ್ಲ. ಈಗ ಮಸಾಲೆ ಇಲ್ಲ, ನಾನು ಒಂಚೂರು ಟೇಸ್ಟ್ ನೋಡಲೇಬೇಕು. ಘಮ ಘಮ ಅಂತೈತೆ. ಹ್ಞೂ,
ಏನಾಗಲ್ಲ.
ಮುದ್ದೆ ತಿನ್ನಕ್ಕೆ ಬೇಡ ಅಂದರೆ ಹಿಂಗೆ ಚೆನ್ನಾಗಿರುತ್ತೆ.
ಹಾಂ, ಮುದ್ದೆ.
ಮುದ್ದೆ ರೈಸ್ ಎಲ್ಲ ತಿನ್ನಕ್ಕೆ ಬೇಕಾ? ఇంకా ರುಬ್ಬಿರೋ ಮಸಾಲ ಚೆನ್ನಾಗಿದೆ, ನೈಸ್. ಇವಾಗ ರುಬ್ಬಿರೋ ಮಸಾಲೆ ಹಾಕ್ಕೊಂಡಿದ್ದೀವಿ. ಏ, ಇಷ್ಟು ಗಟ್ಟಿಗೆ ಬೇಕಾ?
ಹಾಂ, ಈಗ ಹಾಕ್ತೀನಿ ಇವತ್ತು.
ಇಷ್ಟು ಗಟ್ಟಿ ಇವಾಗ ಇದಕ್ಕೆ ಇನ್ನು ಸ್ವಲ್ಪ ನೀರು ಸೇರಿಸ್ಬೇಕು ಅಷ್ಟೇ. ಒಂದು ವಿಜಿಲ್ ಬರ್ಸ್ಬೋದು, ಇಲ್ಲ ಹಿಂಗೇನೂ ಬೇಯಿಸ್ಬೋದು.
ಬೇಯಿಸ್ಬೇಕು, ಒಂದು ವಿಸಿಲ್ ಬರ್ಸ್ಬಿಡೋಣ, ಬೇಗ ಆಯ್ತದೆ.
ಹ್ಞೂ ಹ್ಞೂ ಸೊ ಫ್ಯಾಮಿಲಿ ನೋಡಿದ್ರಲ್ಲ ಬೆಳಿಗ್ಗೆಯಿಂದ ನಮ್ಮ ಫ್ಯಾಮಿಲಿ, ನಮ್ಮ ಒಂದು ಪುಟ್ಟ ಫ್ಯಾಮಿಲಿ ಒಂದು ರಜೆ ದಿನ ಹೇಗೆಲ್ಲ ಕಳೆದ್ವಿ ಅಂತ.
ನೀನು ಆಫ್ ಮಾಡ್ತೀಯಾ?
ಬೆಳಗ್ಗೆಯಿಂದ ಒಂದು ಚೆನ್ನಾಗಿ ಹೋದ ದಿನ. ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲೇ ಊಟ ಮುಗಿಸಿದ್ವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು, ಟಿಫನ್ ತಿಂದಿದ್ದು. ಆಮೇಲೆ ಇವಾಗ ನನ್ನ ಫೇ ನಮಗೆಲ್ಲರಿಗೂ ಫೇವ್ರೆಟ್ ಚಿಕನ್ ಮಾಡ್ತಾಯಿದ್ದೀವಿ. ಸೊ ಊಟದಲ್ಲೇ ಜಾಸ್ತಿ ತೃಪ್ತಿ ಪಡ್ಕೋಬೇಕು, ಬೇರೆ ವಿಷಯದಲ್ಲಿ ತೃಪ್ತಿ ಪಟ್ಕೊಳ್ಳೋಕ್ಕೆ ಅಂದರೆ ಈಗ ಒಬ್ಬರು ಮಾತು ಚೆನ್ನಾಗಿ ಆಡ್ತಾರೆ, ನಮ್ಮ ಬಗ್ಗೆ ಯಾರೋ ಒಬ್ರು ಚೆನ್ನಾಗಿ ಮಾತಾಡ್ತಾರೆ, ಅದೆಲ್ಲನ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ, ಅಥವಾ ಅದು ಹಾಗೆ ಆಗುತ್ತಾ ಅಂತ ಗ್ಯಾರಂಟಿನೂ ಇರಲ್ಲ. ಬಟ್ ಊಟದ ವಿಷಯದಲ್ಲಾದರೂ ಅಟ್ಲೀಸ್ಟ್ ನಮ್ಗೆ ಏನು ತೃಪ್ತಿ ಕೊಡುತ್ತೋ ಅದನ್ನು ತಿಂದು ಖುಷಿ ಪಡೋದು. ಸೊ ಇವತ್ತು ಒಟ್ಟು ಚೆನ್ನಾಗಿದ್ದಿದ್ದ ದಿನ. ಹಾಗೆ husband ಮಾಡಿರೋ ಚಿಕನ್ ಗ್ರೇವಿ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಅವ್ರೊಂಥರ ಏನೋ ಕೈಗೆ ಸಿಕ್ಕಿದ್ದೆಲ್ಲ ಹಾಕಿ ಮಾಡ್ತಾರೆ, ಬಟ್ ಚೆನ್ನಾಗಿರುತ್ತೆ. ಯಾವತ್ತೋ ಕೆ ಅಪರೂಪಕ್ಕೆ ಅಡುಗೆ ಮಾಡ್ತಾರಲ್ಲ, ಹಾಗಾಗಿ ಚೆನ್ನಾಗಿ ಅನಿಸುತ್ತೆ ಅನಿಸುತ್ತೆ. ಸೊ husband ಅಡುಗೆ ಮಾಡಿರೋದು ವೀಡಿಯೋ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ, ನೀವು ರೆಸಿಪಿ ಟ್ರೈ ಮಾಡಿ. ಹಾಗೆ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. I hope ನೀವೆಲ್ಲರೂ ನಮ್ಮ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಅಂದರೆ ನಮ್ಗೆ ತುಂಬ ಇಷ್ಟ ಅಂತೆಲ್ಲ ಹೇಳ್ತೀರಾ. Thank you so much. ನೀವು ಯಾವಾಗೆಲ್ಲ ಆ ಥರ ಎಲ್ಲ ಕಮೆಂಟ್ ಮಾಡ್ತೀರಾ, ನಮಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಒಂದು second, thank you all.